ಪ್ರೇರೆ, ಕಳೆದ ವಾರ ನಾವು ಮಾತನಾಡಿಕೊಂಡಂತ ರೀತಿಯಲ್ಲಿ ಇನ್ನು ಮುಂದೆ ಪ್ರತಿ ಗುರುವಾರ ಯೇಸು ಕ್ರಿಸ್ತರವರು ನುಡಿದಂಥ ಸಾಮ್ಯದ ಸಾರಾಂಶವನ್ನು ನಾವು ನೋಡ್ಲಿಕ್ಕಿದ್ದೇವೆ. ಯೇಸು ಕ್ರಿಸ್ತರವರ ಬೋಧನೆ, ಯೇಸು ಕ್ರಿಸ್ತರವರ ಆ ಒಂದು ಸುವಾರ್ತೆಯ ಪ್ರಕಟಣೆಯಲ್ಲಿ ಅನೇಕ ಸಾಮ್ಯಗಳನ್ನ ಹೇಳಿದ್ದಾರೆ. ಅನೇಕ ಸಾಮ್ಯಗಳನ್ನು ಅಂದ್ರೆ ಮನುಷ್ಯರಿಗೆ ಅರ್ಥ ಆಗುವ ಭಾಷೆ, ಮನುಷ್ಯರಿಗೆ ತಿಳಿದು ಬರುವಂತ ಭಾಷೆಯಲ್ಲಿ ಮಾತನಾಡುವಂಥದ್ದೇ ಸಾಮ್ಯ. ಯೇಸು ಕ್ರಿಸ್ತರವರು ಮೂವತ್ತನೇ ವರ್ಷದಲ್ಲಿ ಸುವಾರ್ತೆಯನ್ನ ಪ್ರಾರಂಭ ಮಾಡಿದ್ದಾರೆ. ಮೂರುವರೆ ವರ್ಷಗಳ ಕಾಲ ಈ ಸುವಾರ್ತೆಯ ಈ ಪ್ರಯಾಣವು ನಡೆದಿದೆ. ಈ ಮೂರುವರೆ ವರ್ಷಗಳ ಈ ಕಾಲದ ವ್ಯವಧಿಯಲ್ಲಿ ಅನೇಕ ಸಾವಿರಾರು ಜನರು ಯೇಸುಸ್ವಾಮಿಯನ್ನ ನೋಡ್ಲಿಕ್ಕೆ ಬಂದಾಗ ಯೇಸುಸ್ವಾಮಿ ಜನರಿಗೆ ದೇವರನ್ನು ಕುರಿತಾದಂಥ ಸಂಗತಿಗಳನ್ನು ಡೈರೆಕ್ಟ್ ಆಗಿ ಹೇಳಿದ್ರೆ ಎಲ್ಲಿದವರಿಗೆ ಅರ್ಥ ಆಗೋದಿಲ್ವೋ ಎಂಬುದಾಗಿ ದೇವರನ್ನು ಕುರಿತಾದಂಥ ಸಂಗತಿಗಳನ್ನು, ಪರಲೋಕಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನ ಸಾಮ್ಯದ ರೂಪಗಳಲ್ಲಿ ಹೇಳುತ್ತಿದ್ದರು, ಸಾಮ್ಯದ ರೂಪದಲ್ಲಿ ತಿಳಿಸುತ್ತಿದ್ದರು. ಅದು ನಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ. ಆದ್ರೆ ಯಾಕೆ ಸಾಮ್ಯಗಳು ಬೇಕು? ಸಾಮ್ಯಗಳಿಗೆ ದೇವರು ಯೇಸುಕ್ರಿಸ್ತರವರು ಯಾಕೆ ಅಷ್ಟು ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಸಾಮ್ಯಗಳು ಬಹಳ ಪ್ರಾಮುಖ್ಯ. ಒಂದು ಒಂದು ದಿನ ಯೇಸು ಕ್ರಿಸ್ತರವರನ್ನ ಶಿಷ್ಯರು ಬಂದು ಕೇಳ್ತಾರೆ, ಅಯ್ಯ ನೀವು ಪ್ರತಿ ವಿಷಯವನ್ನ ಯಾಕೆ ಸಾಮ್ಯದ ರೂಪದಲ್ಲಿ ಹೇಳ್ತೀರಾ? ಸಾಮ್ಯ ಇಲ್ದಿರ ಯಾಕೆ ನೀವು ಯಾವುದು ಹೇಳಲ್ಲ? ಯಾಕೆ ನೀವು ಪ್ರತಿಯೊಂದಕ್ಕೂ ಎಕ್ಸ್ಪ್ಲನೇಷನ್ ಅಷ್ಟೊಂದು ಕೊಡ್ತೀರಾ ಅಂತ ಯೇಸುಸ್ವಾಮಿನ ಕೇಳಿದಾಗ ಯೇಸು ಕ್ರಿಸ್ತರವ್ರು ಮಾತು ಹೇಳ್ತಾರೆ. ಮತ್ತಾಯನು ಬರೆದಂತ ಸುವಾರ್ತೆ ಹದಿಮೂರನೇ ಅಧ್ಯಾಯದಲ್ಲಿ ಹತ್ತನೆಯ ವಚನ.
ತರುವಾಯ ಆತನ ಶಿಷ್ಯರು ಬಂದು,
ತರುವಾಯ ಆತನ ಶಿಷ್ಯರು ಬಂದು,
ಯಾಕೆ ಸಾಮ್ಯರೂಪವಾಗಿ ಅವರ ಸಂಗಡ ಮಾತಾಡುತ್ತೀ ಎಂದು ಕೇಳಿದರು.
ಯಾಕೆ ಸಾಮ್ಯ ರೂಪವಾಗಿ ಅವರ ಸಂಗಡ ಮಾತಾಡುತ್ತೀ ಎಂದು ಕೇಳಿದರು.
ಅದಕ್ಕಾತನು, ಪರಲೋಕ ರಾಜ್ಯದ ಗುಟ್ಟುಗಳನ್ನು
ಅದಕ್ಕಾತನವರಿಗೆ, ಪರಲೋಕ ರಾಜ್ಯದ ಗುಟ್ಟುಗಳನ್ನು ತಿಳಿಯುವ ವರವು ನಿಮಗೆ ಕೊಟ್ಟದೆ ಅವರಿಗೆ ಕೊಟ್ಟಿಲ್ಲ.
ತಿಳಿಯುವ ವರವು ನಿಮಗೆ ಕೊಟ್ಟಿ ನಿಮಗೆ ಕೊಟ್ಟದೆ ಅವರಿಗೆ ಕೊಟ್ಟಿಲ್ಲ. ಯಾಕೆಂದರೆ ಇದ್ದವನಿಗೆ ಕೊಡಲ್ಪಡುವುದು, ಅವನಿಗೆ ಮತ್ತು ಹೆಚ್ಚಾಗುವುದು.
ಯಾಕಂದರೆ ಇದ್ದವನಿಗೆ ಕೊಡಲ್ಪಡುವುದು ಅವನಿಗೆ ಮತ್ತು ಹೆಚ್ಚಾಗುವುದು,
ಇಲ್ಲದವನ ಕಡೆಯಿಂದ ಇದ್ದದ್ದು.
ಇಲ್ಲದವನ ಕಡೆಯಿಂದ ಇದ್ದದ್ದೂ ತೆಗೆಯಲ್ಪಡುವುದು.
ನಾನು ಅವರ ಸಂಗಡ
ನಾನು ಅವರ ಸಂಗಡ
ಸಾಮ್ಯರೂಪವಾಗಿ ಮಾತಾಡುವುದಕ್ಕೆ
ಸಾಮ್ಯರೂಪವಾಗಿ ಮಾತಾಡುವುದಕ್ಕೆ ಕಾರಣವೇನೆಂದರೆ ಅವರಿಗೆ ಕಣ್ಣಿದ್ದರೂ ನೋಡುವುದಿಲ್ಲ, ಕಿವಿ ಇದ್ದರೂ ಕೇಳುವುದಿಲ್ಲ, ತಿಳುಕೊಳ್ಳುವುದಿಲ್ಲ.
ಕಾರಣವೇನೆಂದರೆ, ಅವರಿಗೆ ಕಣ್ಣಿದ್ದರೂ ನೋಡುವುದಿಲ್ಲ, ಕಿವಿಯಿದ್ದರೂ ಕೇಳುವುದಿಲ್ಲ.
ಯೇಸುಕ್ರಿಸ್ತರವರು ಸಾಮ್ಯ ರೂಪವಾಗಿ ಪ್ರತಿ ವಿಷಯವನ್ನ ಬೋಧಿಸುತ್ತಿದ್ದಾರೆ, ತಿಳಿಸುತ್ತಿದ್ದಾರೆ. ಇನ್ನೊಂದು ಸುವಾರ್ತೆ, ನಾವು ಯಾವಾಗ್ಲೂ ಕೂಡ ಪ್ರೇರೆ ಯೇಸುಕ್ರಿಸ್ತರವರ ಸಾಮ್ಯಗಳನ್ನು ಅಥವಾ ಮತ್ತಾಯನು ಬರೆದಂತ ಸುವಾರ್ತೆಯಲ್ಲಾಗ್ಲಿ ಸುವಾರ್ತೆಗಳಲ್ಲಿ ಬರೆಯಲ್ಪಟ್ಟಿರುವಂತೆ ಯಾವ ವಚನವನ್ನಾಗ್ಲಿ ನಾವು ಧ್ಯಾನಿಸುತ್ತಿರ್ಬೇಕಾದ್ರೆ ಈ ನಾಲ್ಕು ಸುವಾರ್ತೆಗಳನ್ನ ಕನ್ಸಿಡರ್ ಮಾಡ್ಕೊಳ್ಬೇಕು. ಅಂದ್ರೆ ಮತ್ತಾಯನು ಹೇಳಿದಂತ ಮಾತನ್ನು ಮಾರ್ಕನು ಹೇಳ್ತಾನೆ, ಮಾರ್ಕನು ಹೇಳಿದಂತ ಮಾತನ್ನು ಲೂಕನು ಕೂಡ ಹೇಳ್ತಾನೆ. ಆದ್ರೆ ಯೋಹಾನನು ಹೇಳ್ ಯೋಹಾನನು ಕೊನೆಯದಾಗಿ ಬರಬೇಕಾದ್ರೆ ಯೋಹಾನನು ಹೆಚ್ಚಾಗಿ ಈ ವಿಷಯಗಳನ್ನ ಟಚ್ ಮಾಡಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯೋಹಾನನು ಹೆಚ್ಚಾಗಿ ಈ ಇಂಥ ವಿಷಯಗಳನ್ನ ಟಚ್ ಮಾಡ್ಲಿಕ್ಕೆ ಹೋಗಲ್ಲ. ಯೋಹಾನನು ಕೇವಲ ದೇವರ ಪ್ರೀತಿಯನ್ನು ಕುರಿತು ಹೆಚ್ಚಾಗಿ ಆ ಬರೆಯುವಂತದ್ದನ್ನ ಆ ಸುವಾರ್ತೆಯಲ್ಲಿ ನಾವು ಕಾಣಬಹುದು. ಹಾಗಾಗಿ ಹದಿಮೂರನೇ ಅಧ್ಯಾಯದ ಹತ್ತನೇ ವಚನ ಈಗ ನಾವು ನೋಡಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಮಾರ್ಕನು ಬರೆದಂತ ಸುವಾರ್ತೆಗೆ ನಾವು ಹೋಗೋಣ. ಮಾರ್ಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದ ಹತ್ತನೇ ವಚನ.
ಆತನು ಒಬ್ಬನೇ ಇದ್ದಾಗ ಆತನ ಹತ್ತಿರ ಇದ್ದವರು ಹನ್ನೆರಡು ಮಂದಿ ಶಿಷ್ಯರ ಕೂಡ
ಆತನು ಒಬ್ಬನೇ ಇದ್ದಾಗ ಆತನ ಹತ್ತಿರ ಇದ್ದವರು ಹನ್ನೆರಡು ಮಂದಿ ಶಿಷ್ಯರ ಕೂಡ
ಆ ಸಾಮ್ಯಗಳ ವಿಷಯದಲ್ಲಿ ಆತನನ್ನು ಕೇಳಿದರು.
ಆ ಸಾಮ್ಯಗಳ ವಿಷಯದಲ್ಲಿ ಆತನನ್ನು ಕೇಳಿದರು.
ಆತನು ಅವರಿಗೆ, ದೇವರ ರಾಜ್ಯದ ಗುಟ್ಟು
ಆತನವರಿಗೆ, ದೇವರ ರಾಜ್ಯದ ಗುಟ್ಟು ನಿಮಗೆ ಕೊಟ್ಟಿದೆ,
ಹೊರಗಿನವರಿಗೆ ಎಲ್ಲವೂ ಸಾಮ್ಯದ ಮರೆಯಲ್ಲಿವೆ.
ಹೊರಗಿನವರಿಗೆ ಎಲ್ಲವೂ ಸಾಮ್ಯದ ಮರೆಯಲ್ಲಿವೆ.
ಸಾಮ್ಯದ ಮರೆಯಲ್ಲಿವೆ.
ಹದಿಮೂರನೇ ವಚನ. ಆಮೇಲೆ ಆತನು ಅವರಿಗೆ ಹೇಳಿದ್ದೇನೆಂದರೆ, ಈ ಸಾಮ್ಯದ ಅರ್ಥವು ನಿಮಗೆ ಗೊತ್ತಾಗಲಿಲ್ಲವೋ?
ಈ ಸಾಮ್ಯದ ಅರ್ಥ ನಿಮಗೆ ಗೊತ್ತಾಗಲಿಲ್ಲವೋ?
ಹಾಗಾದ್ರೆ ನನ್ನ ಎಲ್ಲಾ ಸಾಮ್ಯಗಳನ್ನು ಹೇಗೆ ತಿಳಿದುಕೊಂಡೀರಿ? ಯೇಸು ಕ್ರಿಸ್ತರು ಹೇಳ್ತಿದ್ದಾರೆ, ಸಾಮ್ಯಗಳು ಬಹಳ ಪ್ರಾಮುಖ್ಯ. ವಾಕ್ಯದ ವಚನಗಳನ್ನ ಓದಿದ್ರೆ ಯಾವುದು ನಮ್ಗೆ ಅರ್ಥ ಆಗಲ್ಲ ಪ್ರಿಯರೇ. ಕೇವಲ ವಚನಗಳನ್ನ ಪುಸ್ತಕವು ಓದಿದ ಹಾಗೆ ಓದುವುದಾದ್ರೆ ನಮ್ಗೆ ಅರ್ಥ ಆಗಲ್ಲ. ವಾಕ್ಯಗಳು, ದೇವರ ವಚನಗಳು ನಮ್ಗೆ ಅರ್ಥ ಆಗಬೇಕು ಅಂತಂದ್ರೆ ಅವುಗಳನ್ನ ಧ್ಯಾನಿಸಬೇಕು, ಅವುಗಳನ್ನ ನಾವು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನಿಸಬೇಕು.
ಅವುಗಳ.
ಯೇಸು ಕ್ರಿಸ್ತರವರ ಮಾತುಗಳು ಕೂಡ ಡೈರೆಕ್ಟ್ ಆಗಿ ಹೇಳಿದ್ರೆ ಅರ್ಥ ಆಗಲ್ಲ. ಯೇಸು ಕ್ರಿಸ್ತರವರ ಮಾತುಗಳು ಅರ್ಥ ಆಗಬೇಕು ಅಂತಂದ್ರೆ ಮಧ್ಯದಲ್ಲಿ ಕನ್ವರ್ಟರ್ ಇರಬೇಕು, ಕನ್ವರ್ಟರ್ ಇರಬೇಕು. ಆ ಕನ್ವರ್ಟರೇ ಸಾಮ್ಯ, ಆ ಕನ್ವರ್ಟರೇ ಸಾಮ್ಯ. ಅಂದ್ರೆ ಚಿಕ್ಕ ಎಕ್ಸಾಂಪಲ್ ಕೊಡ್ತೇನೆ. ಕ್ಯಾಮರಾ ಇದೆ ನಮ್ಮ ಮುಂದೆ. ಈ ಕ್ಯಾಮರಾದಲ್ಲಿರುವಂತ ವಿಡಿಯೋ ಲ್ಯಾಪ್ಟಾಪ್ಗೆ ಹೋಗ್ಬೇಕು ಅನ್ಕೊಳ್ಳಿ, ಹೆಂಗ್ ಹೋಗುತ್ತೆ? ವೈರ್ ಕೊಟ್ರೆ ಹೋಗ್ಬಿಡುತ್ತೆ ಅಂತಂತೀರಾ. ವೈರ್ ಕೊಟ್ರೆ ಹೋಗತ್ತೆ, ಆದ್ರೆ ಆ ವೈರ್ಗೂ ಕ್ಯಾಮರಾಗೂ ಲ್ಯಾಪ್ಟಾಪ್ಗೂ ಮಧ್ಯದಲ್ಲಿ ಒಂದು ಚಿಕ್ಕ ಬಾಕ್ಸ್ ಇರುತ್ತೆ, ಅದನ್ನ ಕನ್ವರ್ಟರ್ ಅಂತಾರೆ, ಕ್ಯಾಪ್ಚರ್ ಕಾರ್ಡ್ ಅಂತಾರೆ. ಏನ್ ಮಾಡುತ್ತೆ ಗೊತ್ತಾ? ಅದು ಕ್ಯಾಮ್ರಾ ಇಂದ ಬಂದಂತ ವೈರನ್ನ ಆ ಬಾಕ್ಸ್ಗೆ, ಆ ಡಬ್ಬಕ್ಕೆ ಕೊಡ್ಬೇಕು. ಆ ಡಬ್ಬದಿಂದ ಇನ್ನೊಂದು ವೈರ್ ಹೊರಗೆ ಬರುತ್ತೆ. ಆ ಡಬ್ಬದಿಂದ ಬಂದಂತ ಕ್ಯಾಪ್ಚರ್ ಕಾರ್ಡ್ ಇಂದ ಬಂದಂತ ವೈರ್ನ ಲ್ಯಾಪ್ಟಾಪ್ ಕೊಡ್ಬೇಕು. ಅವಾಗ್ಲೇ ವಿಡಿಯೋ ಬರುತ್ತೆ, ಅವಾಗ್ಲೇ ವಿಡಿಯೋ ಲ್ಯಾಪ್ಟಾಪಿಗೆ ಬರುತ್ತೆ. ಆ ಕ್ಯಾಪ್ಚರ್ ಕಾರ್ಡ್ ಇಲ್ಲ ಅನ್ಕೊಳ್ಳಿ, ವಿಡಿಯೋ ಬರಲ್ಲ. ಇವಾಗ ಟೆಕ್ನಾಲಜಿ ಅಪ್ಡೇಟ್ ಆಗ್ಬಿಟ್ಟು ಆ ಕ್ಯಾಪ್ಚರ್ ಕಾರ್ಡ್ ಬೇಕಿಲ್ಲ, ಡೈರೆಕ್ಟ್ ಆಗಿ ವಿಡಿಯೋ ಇವಾಗ ನಮಗೆ ಬಂದ್ಬಿಡುತ್ತೆ. ಸೊ ಈ ಕ್ಯಾಪ್ಚರ್ ಕಾರ್ಡ್ ಇಲ್ಲ ಅಂತಂದ್ರೆ ವಿಡಿಯೋ ಲ್ಯಾಪ್ಟಾಪಿಗೆ ಸೇರಲ್ಲ. ಪರಲೋಕದ ಸಂಗತಿಗಳು ನಮಗೆ ಅರ್ಥ ಆಗಬೇಕಂತಂದ್ರೆ ಡೈರೆಕ್ಟ್ ಆಗಿ ಸಿಗಲ್ಲ, ಮಧ್ಯದಲ್ಲಿ ಒಂದು ಇರಬೇಕು ಕನ್ವರ್ಟರ್. ಕನ್ವರ್ಟ್ ಮಾಡಿ ನಮಗೆ ಹೇಳಬೇಕು. ಆ ಕನ್ವರ್ಟರೇ ಸಾಮ್ಯಗಳು. ಏನ್ ತಿಳಿಸಿಕೊಡ್ತವೆ ಸಾಮ್ಯಗಳಂತಂದ್ರೆ ಪರಲೋಕದ ಗುಟ್ಟು ತಿಳಿಸ್ಕೊಡುತ್ತಂತೆ, ಸೀಕ್ರೆಟ್ ಆಫ್ ಹೆವೆನ್. ಪರಲೋಕದ ಗುಟ್ಟುಗಳನ್ನ ತಿಳಿಸುವಂತದ್ದು ಸಾಮ್ಯಗಳು, ಯೇಸು ಕ್ರಿಸ್ತರವರ ನುಡಿಗಳು. ಇದನ್ನು ಕುರಿತು ಲೂಕನು ಬರೆದಂತ ಸುವಾರ್ತೆಯಲ್ಲಿ ನೋಡೋಣ ಪ್ರಿಯರೇ. ಲೂಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಒಂಬತ್ತನೇ ವಚನದಿಂದ ಒಂಬತ್ತು ಹತ್ತು ವಚನಗಳು.
ಆತನ ಶಿಷ್ಯರು ಈ ಸಾಮ್ಯದ ಅರ್ಥವೇನೆಂದರು
ಹ್ಮ್ ಈ ಸಾಮ್ಯದ ಅರ್ಥವೇನೆಂದು ಆತನನ್ನು ಕೇಳಿದಾಗ ಆತನು
ಆತನನ್ನು ಕೇಳಿದಾಗ ಆತನು ದೇವರ ರಾಜ್ಯದ ಗುಟ್ಟುಗಳನ್ನು ತಿಳಿಯುವ
ದೇವರ ರಾಜ್ಯದನ್ನು ಗುಟ್ಟುಗಳನ್ನು ತಿಳಿಯುವ ವರವು ನಿಮಗೆ ಕೊಟ್ಟದೆ, ಉಳಿದವರಿಗೆ ಕಣ್ಣಿದ್ದರೂ ನೋಡದಂತೆಯೂ
ನಿಮಗೆ ಕೊಟ್ಟದೆ, ಉಳಿದವರಿಗೆ ಕಣ್ಣಿದ್ದರೂ ನೋಡದಂತೆಯೂ ಕಿವಿಯಿದ್ದರೂ ತಿಳುವಳಿಕೆ ತಿಳುಕೊಳ್ಳದಂತೆಯೂ.
ಕಿವಿಯಿದ್ದರೂ ತಿಳುಕೊಳ್ಳದಂತೆಯೂ ಸಾಮ್ಯ ರೂಪವಾಗಿ ಹೇಳಲಾಗುತ್ತದೆ. ಸಾಮ್ಯ ರೂಪವಾಗಿ ಯಾಕೆ ಹೇಳಲಾಗುತ್ತದೆ? ಕಣ್ಣಿದ್ದರೂ ನೋಡಲ್ವಂತೆ, ಕಿವಿ ಇದ್ದರೂ ಕೇಳಲ್ವಂತೆ, ಅದನ್ನ ಗ್ರಹಿಸಿಕೊಳ್ಳುತ್ತಿಲ್ಲ, ಅದಕ್ಕೆ ಸಾಮ್ಯ ಬೇಕು. ಅರ್ಥ ಆಗ್ತಿದ್ಯಾ ಪ್ರಿಯರೇ? ಕಣ್ಣಿದೆ ಆದ್ರೆ ಏನಾಗ್ತಿಲ್ವಂತೆ? ನೋಡ್ತಿಲ್ಲ. ಕಿವಿ ಇದೆ, ಕೇಳ್ತಿಲ್ಲ. ಇದೆಲ್ಲ ಅವ್ರಿಗೆ ಕಿವಿ ಇದ್ದರೂ ಕೇಳಿಸಬೇಕು, ಕಣ್ಣಿದ್ದರೂ ನೋಡಬೇಕು, ಕಾಣಬೇಕು, ಅವ್ರಿಗೆ ತಿಳಿಸಬೇಕಂತಂದ್ರೆ ಏನಿರಬೇಕು? ಸಾಮ್ಯಗಳಿರಬೇಕು. ಅಂದ್ರೆ ಯೇಸು ಕ್ರಿಸ್ತನಾಗಿ ನಾನು ಮೆಸ್ಸಯ್ಯನಾಗಿ ಪರಲೋಕದಿಂದ ಕಳುಹಿಸಲ್ಪಟ್ಟವನಾಗಿ ನಾನು ನಿಂತಿದ್ದರೂ ಕೂಡ ಜನರಿಗೆ ನನ್ನನ್ನು ಕುರಿತಾದಂಥ ವಿಷಯಗಳು ಅರ್ಥ ಆಗ್ತಿಲ್ಲ. ಅವ್ರಿಗೆ ಅರ್ಥ ಆಗಬೇಕಂತಂದ್ರೆ ಸಾಮ್ಯಗಳು ಬೇಕು. ಸಾಮ್ಯದ ರೂಪವನ್ನ ಯಾಕೆ ಹೇಳ್ತಿದ್ದಾರೆ ಅನ್ನುವಂಥ ವಿಷಯವನ್ನ ನಾವು ಇಷ್ಟೊತ್ತು ನೋಡ್ಕೊಂಡಿದ್ದೇವೆ. ಸಾಮ್ಯಗಳು ಬಹಳ ಪ್ರಾಮುಖ್ಯ. ಸಾಮ್ಯದಲ್ಲಿ ಏನಿರುತ್ತೆ ಅಂತಂದ್ರೆ ಸಾರವಿರುತ್ತೆ, ಸಾರಾಂಶವಿರುತ್ತೆ. ಇದನ್ನ ನಾವು ಒಂದು ಸೀರೀಸ್ ಆಗಿ, ಎಪಿಸೋಡ್ಸ್ ಆಗಿ ನಾವು ಇದನ್ನ ನೋಡ್ಕೊಳ್ತೇವೆ. ಕಳೆದ ವಾರದಲ್ಲಿ ನಾವು ಒಂದನ್ನ ನೋಡ್ಕೊಂಡ್ವಿ. ಓಕೆ, ಈ ವಾರದಲ್ಲೂ ಕೂಡ ನಾವು ಒಂದು ಸಾಮ್ಯವನ್ನ ನೋಡಿಕೊಂಡು ಅದನ್ನ ಧ್ಯಾನಿಸೋದಕ್ಕೆ ಪ್ರಯತ್ನಿಸೋರಾಗಿರೋಣ.